ಹೌದು, ಭಾಳ ಆಗ್ಬಾರ್ದಿತ್ತು ಇಂಥ ಇಷ್ಟು ಅಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಜನ ಕೂಡ್ತಾರೆ. ಬಟ್ UP government ಕೂಡ ಅವರು ಎಲ್ಲರೂ ಅಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಆಗಿದೆ, ಆಗೋಗಿದೆ. ಸೊ ನಾವು ಅವರು ಫ್ಯಾಮ್ಲೀಸ್ಗೆ ದೇವರು ನೋವನ್ನು ಭರಿಸುವಂಥ ಶಕ್ತಿ ಕೊಡಬೇಕಂತ ನಾವು ಕೇಳ್ಕೊತೀವಿ. ಈಗ ಎರಡು ಬಾಡಿಗಳ ಇಲ್ಲಿ ಬೆಳಗಾವ ಏರ್ಪೋರ್ಟಿಗೆ ಬರ್ತಾ ಇದ್ದಾವೆ. ಸೊ ನಾವು ಕೂಡ ಅವ್ರಿಗೆ ಸ್ವಲ್ಪ ಅಲ್ಲಿದು ಹಾಕಿ ಸೊ ಇದು ಮಾಡ್ತೀವಿ.
ಸಾಂತ್ವನ.
ಅಂತಿಮ ನಮನ.
ಸೊ ಫ್ಯಾಮ್ಲೀಸ್ ಕೂಡ ಬಂದಿದ್ದಾರೆ. ಸೊ ಭಾಳ ನೋವಾಗುತ್ತೆ, ಯಾಕಂದರೆ ನಾನು ನೋಡಿದೆ 4 ಜನ, ಅದರಲ್ಲಿ 24 ವರ್ಷದ ಒಬ್ಬ ಹುಡುಗಿ. ಸೊ ಈಗ ತಾನೇ ಸ್ವಲ್ಪ ಕಾಲೇಜ್ ಅದು ಮುಗಿಸಿರ್ತಾರೆ, ಇನ್ನೂ ಜೀವನ ಭಾಳ ದೊಡ್ಡದಿದೆ. ಸೊ ಅದಕ್ಕಾಗಿ ನಾವು ಅವ್ರ ಫ್ಯಾಮ್ಲಿ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ.
ಮೇಡಮ್, ಇದರಲ್ಲಿ ಏನೋ ಉತ್ತರ ಪ್ರದೇಶ ಸರ್ಕಾರದ ವೈಫಲ್ಯ ಏನು ಕಾಣುತ್ತಾ ಮೇಡಮ್?
ಸಹಜವಾಗಿ ಅಂತ ಅಷ್ಟು ದೊಡ್ಡ, ನಾನು ಹೇಳ್ದಾಗೆ ಹೋಲಿ ಪ್ಲೇಸಸಲ್ಲಿ ಇಷ್ಟು ಜನ ಕೂಡ 144 ಇಯರ್ಸ್ಗೆ ಒಮ್ಮೆ ಆಗುತ್ತಂತ ಇದು ಕಾರ್ಯಕ್ರಮ. ಸೊ ಅದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾ ಇದ್ದಾವೆ. ಬಟ್ ಕೆಲವೊಂದು ಸರ್ತಿ ಆಗ್ತವೆ ಸಹಜವಾಗಿ ಅಂತ ನಾವು ಹೇಳ್ಬೋದು. ಬಟ್ ಆದಷ್ಟು ಜನರು ತಮ್ಮ ಸೇಫ್ಟಿ ಅಂತ ನೋಡ್ಕೋಬೇಕಂತ ನಾವು ಕೇಳ್ಕೊತೀವಿ.
ಈಗ ತಂದೆಯವರು 2 ಲಕ್ಷ ರೂಪಾಯಿ ಪರಿಹಾರ ಕೂಡ
ಹೌದು, ಅನೌನ್ಸ್ ಮಾಡಿದ್ದಾರೆ.
ಏನಂದ್ರೆ ತಲಾ ಒಬ್ಬೊಬ್ರಿಗೆ
ಸೊ ಒಬ್ರೊಬ್ರು ಒಂದೊಂದು ಫ್ಯಾಮ್ಲೀಸ್ಗೆ ಕೊಡ್ತೀನಂತ ಹೇಳಿದರು ತಂದೆಯವರು.
ಅದು ಹೇಳಿ.
ಅದೇ, ಹಾಂ, ತಂದೆಯವರು 2 ಲಕ್ಷ ಈಚ್ ಫ್ಯಾಮ್ಲಿಗೆ ಕೊಡ್ತೀನಂತ ಅನೌನ್ಸ್ ಮಾಡಿದ್ದಾರೆ.
ತಂದೆಯವ್ರು ಕೊಡ್ತಾರೆ,
ಪರಿಹಾರ.
ಎಸ್, ಪರಿಹಾರದಲ್ಲಿ.
ಸರ್ಕಾರದಿಂದ ಕೊಟ್ಟಿಲ್ಲ ಮೇಡಮ್, ಅದರ ಸ್ವಂತ ಇದರಿಂದ ಕೊಡ್ತಾ ಇದ್ದಾರೆ.
ಹಾಂ, ಎಸ್, ಹಾಂ, ತಂದೆಯವರು ವೈಯಕ್ತಿಕವಾಗಿ ಪರ್ಸನಲ್.
ವೈಯಕ್ತಿಕವಾಗಿ.
ವೈಯಕ್ತಿಕವಾಗಿ ಕೊಡ್ತಾರೆ ಮೇಡಮ್.
ಈಗ ಸರ್ಕಾರನೂ ಕೊಡ್ಬೇಕಂತ ಜವಾಬ್ದಾರಿ.
ಈ ಸರ್ಕಾರದ ಒಂದು ಜವಾಬ್ದಾರಿ ಇರುತ್ತೆ ಇಂಥ ಸಂದರ್ಭದಲ್ಲಿ. ಕೇಂದ್ರ ಸರ್ಕಾರ ಘೋಷಣೆ, ಅಲ್ಲಿ ಉತ್ತರ ಪ್ರದೇಶ ಸರ್ಕಾರ ಘೋಷಣೆ ಮಾಡಿದೆ. ಆದರೆ ರಾಜ್ಯ ಸರ್ಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಡಿಸ್ಟ್ರಿಕ್ಟ್ ಮಿನಿಸ್ಟ್ರೇ ಘೋಷಣೆ ಮಾಡ್ತಾರ ಅಂತ ಹೇಳ್ಬಿಟ್ಟಿದ್ದಾರೆ. ಏನಾದರೂ ಪರಿಹಾರ ಘೋಷಣೆ ಆಗಬೇಕು ಅಂತ ಹೇಳಿ ತಾವು ಬಯಸ್ತೀರಾ ಕುಟುಂಬಕ್ಕೆ?
ಖಂಡಿತವಾಗಿ CM ಸರಿಂದ ನಾವು ಕೂಡ ಏನು ಡಿರೆಕ್ಷನ್ ವೇಟ್ ಮಾಡ್ತೀವಿ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.